ಲೈಟ್ ಪರ್ಪಲ್ ಕಲರ್ ಇದೆ. ಅಯ್ಯೋ, ಇದನ್ನೇ ಇದನ್ನೇ ಹೋಗ್ಕಣಪ್ಪ ತೊಗೊಂಡು ಬಂದೆ. ಸೆವೆಂಟಿ ನೈನ್ ರುಪೀಸ್ಗೆ ಸಿಕ್ತು ಸದ್ಯಕ್ಕೆ ವಿಶಾಲಲ್ಲಿ. ಅಂದರೆ ಒಂದು ಏಯ್ಟಿ ರುಪೀಸು. ನೋಡಿ, ಅವಳು ಹತ್ಕೊಂಡು ಕುಂತ್ಕೋತಾ ಇರೋದು ಕರ್ಕೊಂಡು ಹೋಗುವಂತ ಸುಬ್ಬಿ. ಹ್ಞೂ
ಕುಕ್ಕ ಕುಕ್ಕನು ಆಕೆ ಕುಕ್ಕ ಕುಕ್ಕ ಇಲ್ಲಿ
ಅಲ್ಲಿ ನಿಲ್ಸು, ಅದ್ರ ಹತ್ರ ನಿಲ್ಸು, ಅವಾಗ ಕುತ್ಕೋತಾಳೆ ಅವಳು. ಹ್ಞೂ, ಅದ್ರ ಹತ್ರ ನಿಲ್ಸು, ಹಿಡ್ಕೊಂಡು ಕೂತ್ಕೋತಾಳೆ ಬಿಡಿ, ಇವಾಗ ಕೂತ್ಕೋತಾಳೆ. ಹ್ಞೂ, ನೋಡ್ದಾ? ಮೆತ್ಕೆ ಮೆತ್ಕೆ ಅವಳಿಗೆ ಜೋರಾಗಿ ತಿರ್ಗಿಸ್ಬೇಡ, ಅವಳು ಎದ್ರುಕೋತಾಳೆ. ಹ್ಞೂ, ಏ ಹಂಗೆಲ್ಲ ಮಾಡಬೇಡ ನೀನು, ಸುಮ್ಮನೆ ಆಟಾಡು, ಹಂಗೆಲ್ಲ ಮಾಡಬಾರ್ದು.
Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಕೂಡ ಒಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನನ್ನ ಮಗಳ ಡ್ಯಾನ್ಸ್ ಜೊತೆ. ಮೇಲ್ಗಡೆ ಮನೆಯಲ್ಲಿ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಇತ್ತು. ಆ ಒಂದು ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡೋಣ ಅಂತ ಹೇಳಿ daily vlog ಜೊತೆನೇ ಅದನ್ನು ಕೂಡ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಆ್ಯಸ್ ಯೂಶ್ವಲ್ ಹೇಳೋ ಹಂಗೆ ನನ್ನ ಮಗಳು ಅವನು ಮಲ್ಕೊಂಡಾಗ ಮಲಗೋಕ್ಕೆ ಬಿಡೋದಿಲ್ಲ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೆನ್ನೆದೊಂದು ಸ್ಮಾಲ್ ಕ್ಲಿಪ್ಪಿಂಗ್ ಇದೆ, ನೋಡ್ಕೊಂಬನ್ನಿ.
ನೋಡಿ ಹೆಂಗೆ ಕೂಗ್ತಾವಳೆ. ಹಾಂ, ಕೂಗು ಆಂಟಿ ಅಂತವಳೆ, ಜೋರಾಗಿ ಕೂಗು.
ಅಯ್ಯಪ್ಪ, ಟೈಮು ಎಷ್ಟು ಬೇಗ ಮುಂದಕ್ಕೆ ಹೋಗ್ತಿದೆ ಅಂತ ಗೊತ್ತಿಲ್ಲ. ನಮ್ಮನೆ ಮೇಲ್ಗಡೆ ಸುಜಾತ ಆಂಟಿ ಇದ್ದಾಗ ನನ್ನ ಮಗ ಒಂದು ವರ್ಷ ಇದೇ ಥರ ಮೂರು ತಿಂಗಳಿತ್ತು. ಆವಾಗ ಮೇಲ್ಗಡೆ ಮನೆಗೆ ಹೋಗ್ಬಿಟ್ಟು ಸುಜಾತ ಆಂಟಿ ಮನೆಗೆ ಆಂಟಿ ಆಂಟಿ ಅಂತ ಕಿರ್ಚ್ತಾ ಇರೋದನ್ನ ನಾನು ಈಗ ನಿನ್ನೆ ಮೊನ್ನೆ ವಿಡಿಯೋ ಮಾಡ್ದಂಗಿದೆ. ಆಲ್ರೆಡಿ ಇನ್ನೊಬ್ಳು ಮಗಳೋಗಿ ಈಗ ರೇವತಿ ಅವ್ರನ್ನ ಕೂಗುವಂಥ ಟೈಮ್ ಬಂದ್ಬಿಟ್ಟಿದೆ ನೋಡಿ. ಟೈಮ್ ಅಂತೂ ಸಖತ್ ಬೇಗ ಓಡ್ತಾ ಇದೆ ಅಂತ ಅನಿಸುತ್ತೆ. ಈಗ ಮೊನ್ನೆ ಮೊನ್ನೆ ತಾನೇ ನಾನು ನಿಮಗೆ ವಿಡಿಯೋ ತೋರಿಸಿದ್ದೆ, ಜೋರಾಗಿ ಹೊಡ್ಕೊಂಬಿಟ್ಟು ಬಾಯಲ್ಲಿ ರಕ್ತನೇ ಬಂದ್ಬಿಡ್ತು. ಅದು ಕೂಡ ಒಂದು ಹಲ್ಲು ಸ್ವಲ್ಪ ಅಡ್ಡನೇ ಆಗ್ಬಿಟ್ಟಿದೆ, ಅಷ್ಟು ಜೋರಾಗಿ ಹೊಡ್ಕೊಂಡಿದ್ದಾಳೆ. ನಾನು ಆಮೇಲೆಲ್ಲ ನೋಡಿದ್ಮೇಲೆ ಅದು ಘಟನೆ ಆಗಿ ನನಗಿನ್ನೂ ಅವಳ ಮೇಲೆ ಸ್ವಲ್ಪ ಭಯ ಹುಟ್ಟೋ ಥರ ಆಗ್ಬಿಟ್ಟಿದೆ. ಅದಕ್ಕಿಂತ ಮುಂಚೆ ಏನು ಮಾಡಿದ್ಲು, ಗ್ಲಾಸ್ ಒರೆಸ್ತಾರಲ್ಲ, ಈ T V glass, mobile glass ಅಥವಾ ಕಾರ್ ಗ್ಲಾಸು ಒರೆಸ್ತಾರಲ್ಲ, ಆ ಥರ ಲಿಕ್ವಿಡ್ ಏನಿದೆ ಅದನ್ನು ಬಾಯಿ ಹಾಕೊಂಡ್ಬಿಟ್ಟಿದ್ಲು. ದೇವ್ರ ದೊಡ್ಡವನು, ನಾನು ಅದು ಬಂದುಬಿಟ್ಟು ಸ್ಪ್ರೇ, ಅದರಿಂದ ಅವಳು ಬಾಯಿ ಒಳಗಡೆ ಹೋಗಿಲ್ಲ. ಬಟ್ ಆದರೂ ಅವತ್ತು ಫುಲ್ಲು ಟೆನ್ಷನ್ ಆಗಿಬಿಟ್ಟಿತ್ತು, ಏನಾಯ್ತಪ್ಪ ಏನಾಯ್ತಪ್ಪ ಅಂತ. ಆಮೇಲೆ ನನ್ನ ಹಸ್ಬೆಂಡ್ ಬಂದು ಏನೂ ಆಗಿಲ್ಲ ಸುಮ್ಮನಿರು ಅಂತೇಳಿ ವಾಮಿಟ್ ಮಾಡಿಸೋ ಥರ ಮಾಡಿ ಆಮೇಲೆ ಸರಿಯಾಗಿತ್ತು. ನೆನ್ನೆ ನೋಡಿದ್ರೆ ಏನು ಮಾಡಿಬಿಟ್ಟಿದ್ದಾಳೆ ಅವಳು. ಮೇಲ್ಗಡೆ ಮನೆ ಕಲ್ಪನಾ ಅವ್ರ ಮನೆಗೆ ಹೋಗಿ ಬರೋಣ ಅಂತ ಹೇಳಿ ಹೋದೆ. ಹೋದರೆ ಏನು ಮಾಡಿಬಿಟ್ಟಿದ್ದಾಳೆ, ಫಿಶ್ಗೆ ಹಾಕ್ತಾರಲ್ಲ ಅದನ್ನು ಕುಡಿದ್ಬಿಟ್ಟಿದ್ದಾಳೆ.
ಬಿಡು, ನಾಲ್ಗೆ ತೋರ್ಸು.
ಫಿಶ್ಗೆ ಅಕ್ವೇರಿಯಂ ಒಳಗಡೆ ಹಾಕ್ತಾರೆ ನೋಡಿ, ಅವಳ ಬಾಯಿ ನೋಡಿ ನಾಲ್ಗೆ ಎಲ್ಲ ಫುಲ್ಲು ರೆಡ್ಡಿಗಿದೆ.
ಏನೋ ತಿಂದಿರೋದು? ಹಾಂ, ಏನದು ಕುಡ್ದಿರೋದು?
ನಾಲ್ಗೆ ತೋರಿಸು ಅಂದರೆ ತೋರಿಸ್ತಾ ಇದ್ದಾಳೆ ನೋಡಿ. ಫುಲ್ಲು ಬ್ಲೂ ಕಲರ್ ಆಗಿಬಿಟ್ಟಿದೆ.
ತೋರ್ಸು ನಾಲ್ಗೆ,
ನೀಲಿ ಬರುತ್ತಲ್ಲ, ನೀಲಿ ಒಂದೇ ಒಂದು ಡ್ರಾಪ್ ಹಾಕಿದ್ರೆ ಇಡೀ ನೀರೆಲ್ಲ ನೀಲಿ ಕಲರ್ ಆಗತ್ತಲ್ಲ ನೋಡಿ, ಬ್ಲೂ ಕಲರ್.
ತೋರ್ಸಿನ ಜೋರಾಗಿ. ದೇವ್ರೆ, ಒಂದೆರಡು ಕೆಲಸ ಮಾಡಲ್ಲ ಇವಳು.
ಆ ಥರ ಒಂದೇ ಇದು ಒಂಚೂರು ಒಂದು ಡ್ರಾಪ್ ಹಾಕಿದ್ರೆ ಮೀನಿಗೇನಾದರೂ ಫಿಶ್ಗೆ ಇನ್ಫೆಕ್ಷನ್ ಆಗಿದ್ದರೆ ಅಥವಾ ವಾಟರ್ ಪ್ಯೂರಿಫೈಗೆ ಅಂತ ಹೇಳಿ ಒಂದು ಡ್ರಾಪ್ ಹಾಕೊಳೋದು.
ಬ್ಲೂ ಮಿಸ್ಟರ್ ಬ್ಲೂ ಅಂತ ಫಿಶ್ ಅಕ್ವೇರಿಯಂಗೆ ಹಾಕ್ತಾರಲ್ಲ, ಆ ಲಿಕ್ವಿಡ್ ಕುಡ್ದಿದ್ದಾಳೆ. ಇಷ್ಟೊತ್ತು ತನಕ ಎಲ್ಲ ವಾಮಿಟ್ ಮಾಡಿಸಿದ್ದೀನಿ. ಅವ್ರ ಅಪ್ಪನಿಗೆ ಹೇಳಿದ್ರೆ ಕರ್ಕೊಂಡು ಹೋಗೋಣ ಹಾಸ್ಪಿಟ್ಲ್ಗೆ ಅಂತ, ಏನಾಗಲ್ಲ ಏನಾಗಲ್ಲ ಬರ್ತೀನಿ ಬರ್ತೀನಿ ಅಂತ ಇದ್ದಾರೆ, ಇನ್ನೂ ಬಂದಿಲ್ಲ.
ಅದು ಅದು ಡ್ರಾ ಡ್ರಾಪೇ ಆಗಿರೋದ್ರಿಂದ ಎತ್ಕೊಂಡು ಬಾಯಿ ಹಾಕೊಂಡ್ಬಿಟ್ಟಿದ್ದಾಳೆ. ಒಂದು ಎರಡು ಮೂರು ಡ್ರಾಪ್ ಕುಡಿದ್ಬಿಟ್ಟಿದ್ದಾಳೆ ಅಂತ ಅನಿಸುತ್ತೆ. ನನ್ನ ಬಾಯಲ್ಲಿ ಏನೋ ಅವಳು ಬಿಸ್ಕೆಟ್ ಕೊಟ್ಟಿದ್ರು ಅವರು, ತಿಂತಾಯಿದ್ಲು.
ಎಲ್ಲ ವಾಮಿಟ್ ಮಾಡಿಸಿದ್ದೀನಿ ಇವಾಗ.
ಆಮೇಲೆ ನೋಡ್ತಾ ಇದ್ದೀನಿ ನಾನು, ಆಮೇಲೆ ಸಡನ್ನಾಗಿ ಈ ಕಡೆ ಬಂದಾಗ ಏನು ಬಾಯಿ ಬ್ಲೂ ಕಲರ್ ಕಾಣಿಸ್ತಾ ಇದೆಯಲ್ಲ ಅಂದೆ.
ಬಿಡು, ನಾಲ್ಗೆ ತೋರಿಸು.
ಅಷ್ಟಕ್ಕೆ ಅವರು ರೀ ಫಿಶ್ದು ನಾನಿಲ್ಲಿ ಮೆಡಿಷನ್ ಇಟ್ಟಿದ್ದೆ, ಫಿಶ್ ಮೆಡಿಷನ್ನು, ಅದನ್ನೇನೋ ಕುಡಿದ್ಬಿಟ್ಟಿದ್ದಾಳೆ ಅಂದರೆ ನಂಗೆ ಇಮಿಡಿಯೇಟಾಗಿ ಫುಲ್ಲು ಭಯ ಆಗೋಯಿತು.
ಏನೋ ತಿಂದಿರೋದು? ಹಾಂ, ಏನದು ಕುಡ್ದಿರೋದು?
ಇಮಿಡಿಯೇಟಾಗಿ ಹೋಗಿ ವಾಮಿಟ್ ಮಾಡಿಸ್ದೆ.
ತೋರ್ಸು ನಾಲ್ಗೆ,
ಆ ಒಂದು ಅರ್ಧ ಗಂಟೆ ಮುಂಚೆ ನಾನು ಪಪ್ಪಾಯ ಮತ್ತು ಸಪೋಟ ಎಲ್ಲ ತಿನ್ನಿಸಿದ್ದೆ.
ತೋರ್ಸಿನ ಜೋರಾಗಿ.
ಅದೆಲ್ಲ ಫುಲ್ಲು ಮಧ್ಯಾಹ್ನದ ಊಟನೂ ಹೊರಗಡೆ ಬರಬೇಕು, ಅಲ್ಲಿವರೆಗೂ ಕೂಡ ಎರಡು ಬೆಲ್ ಬೆರಳು ಹಾಕಿ ಹಾಕಿ ವಾಮಿಟ್ ಮಾಡಿಸಿದ್ರೆ ಎಲ್ಲ ಬ್ಲೂ ಕಲರ್ ಬ್ಲೂ ಕಲರೇ ವಾಮಿಟ್ ಮಾಡ್ತಾ ಇದ್ದಾಳೆ.
ದೇವ್ರೆ, ಒಂದೆರಡು ಕೆಲಸ ಮಾಡಲ್ಲ ಇವಳು. ಬ್ಲೂ ಮಿಸ್ಟರ್ ಬ್ಲೂ ಅಂತ ಫಿಶ್ ಅಕ್ವೇರಿಯಂಗೆ ಹಾಕ್ತಾರಲ್ಲ, ಆ ಲಿಕ್ವಿಡ್ ಕುಡ್ದಿದ್ದಾಳೆ.
ಆ ಕಲ್ಪನಾವ್ರಿಗೂ ಫುಲ್ ಭಯ ಆಗೋಯಿತು.
ಇಷ್ಟೊತ್ತು ತನಕ ಎಲ್ಲ ವಾಮಿಟ್ ಮಾಡಿಸಿದ್ದೀನಿ.
ಮೊದಲು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಂದರು.
ಅವ್ರ ಅಪ್ಪನಿಗೆ ಹೇಳಿದ್ರೆ ಕರ್ಕೊಂಡು ಹೋಗೋಣ ಹಾಸ್ಪಿಟ್ಲ್ಗೆ ಅಂತ, ಏನಾಗಲ್ಲ ಏನಾಗಲ್ಲ ಬರ್ತೀನಿ ಬರ್ತೀನಿ ಅಂತ ಇದ್ದಾರೆ, ಇನ್ನೂ ಬಂದಿಲ್ಲ.
ನಾನು ಅವರು ಪ್ಯಾನಿಕ್ ಆಗಿಬಿಡ್ತಾರೇನೋ ಅಂತ ಹೇಳಿ ಸರಿ ಕ್ಲೀನ್ ಮಾಡ್ಕೊಳ್ಳಿ ಸಿಂಕ್ನ ಅಂತ ಹೇಳಿ ನಾನು ಕೆಳಗಡೆ ಬಂದುಬಿಟ್ಟೆ. ಬಂದುಬಿಟ್ಟು ಮತ್ತೆ ಮನೇಲಿ ಸ್ವಲ್ಪ ವಾಮಿಟ್ ಮಾಡಿಸಿ, ಬಿಸಿ ಬಿಸಿ ನೀರು ಕುಡಿಸಿ, ಹಾಲು ಕುಡಿಸಿ ಎಲ್ಲ ಮಾಡಿದೆ.
ಎಲ್ಲ ವಾಮಿಟ್ ಮಾಡಿಸಿದ್ದೀನಿ ಇವಾಗ.
ಆಮೇಲೆ ನನ್ನ ಹಸ್ಬೆಂಡ್ ಕಾಲ್ ಮಾಡಿದೆ. ಆಮೇಲೆ ಕ್ಲಿನಿಕ್ಕಿಗೆ ಕಾಲ್ ಮಾಡಿ ಕೇಳಿದಾಗ ಏನು ತೊ ಈ ಥರ ಆಯಿತು ಅಂತ, ಏನು ತೊಂದರೆ ಆಗಲ್ಲ, ಹೆದರ್ಕೋಬೇಡಿ, ಲೂಸ್ ಮೋಷನ್ ಆಗ್ಬೋದು, ಆ್ಯಕ್ಟಿವ್ ಆಗಿದ್ದಾಳಲ್ವಾ ಅಂತ ಕೇಳಿದ್ರು. ಚೆನ್ನಾಗಿ ಆ್ಯಕ್ಟಿವ್ ಆಗಿ ಓಡಾಡಿಕೊಂಡು ಕುಣಿತಾ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡಿದ್ಲು. ಅದಕ್ಕೆ ನೋಡಿ ನಾನು ಲಾಸ್ಟ್ ನಿಂತ್ಕೊಳ್ಳೋದು ಬಗ್ಕೊಳ್ಳೋದೆಲ್ಲ ವೀಡಿಯೋ ಮಾಡಿದ್ನಲ್ವ, ಸೊ ಅದೇನೆ. ಸೊ ಹಾಗಾಗಿ ಏನು ಮಾಡಿದೆ, ಆ್ಯಕ್ಟಿವ್ ಆಗಿದ್ದಾಳೆ ಅಂತ ಹೇಳಿದೆ. ಓ ಆರ್ ಎಸ್ ತಂದಿಟ್ಕೊಳ್ಳಿ, ಲೂಸ್ ಮೋಷನ್ ಆಗ್ಬೋದು ಅಂತ ಹೇಳಿದ್ರು. ನನ್ನ ಮಗಳು ಮಾಡೋ ಕೆಲಸ ಒಂದೆರಡಲ್ಲ, ಎಲ್ಲ ವಸ್ತುಗಳು ತೊಗೊಬಂದು ಇದು ಮಾಡ್ತಾಳೆ, ಬಾಯಿಗಿಟ್ಕೊತಾಳೆ. ನನಗಂತೂ ಹೆಂಗೆ ನೋಡ್ಕೊಬೇಕು ಅನ್ನೋದೇ ತಲೆ ಕೆಟ್ಟೋಗ್ಬಿಟ್ಟಿದೆ ಫ್ರೆಂಡ್ಸ್ ಇವಾಗ.
ಒಂದೆರಡ ನೋಡಿ ಹಿಂಗೆ ಮಾಡ್ಕೊಂಡು ಎಮ್ಮೆ ಎಮ್ಮೆ ಅಂತಂತವಳೆ ಒಳಗಡೆ ಇದು ಮಾಡ್ಬಿಟ್ಟು. ನಿನ್ನೆ ನೋಡಿದ್ರೆ ಏನು ಯಾಕೆ ಹಾಕ್ದೆ ನೀನು, ಯಾಕೆ ಹಾಕ್ದೆ ಹೇಳು ನೀನು, ಯಾಕೆ ಕೈ ಒಳಗಡೆ ಹಾಕ್ದೆ? ನಾನು ತಗೊಡಲ್ಲ ಇವಾಗ, ನೀನೇ ತಗೋ ನೀನೇ ತಗೋ. ಏನಕ್ಕಲ್ಲೆಲ್ಲ ಇಲ್ಲ ಹಾಕೋದು ನೋಡಿಲಿ, ಇದ್ರೊಳಗಡೆ ತೊಗೊಂಡು ಬಂದು ಬೆರಳು ಹಾಕೋದು. ನಿನ್ನೆ ಹೋಗ್ಬಿಟ್ಟು ಫಿಶ್ದು ಮೆಡಿಷನ್ ಕುಡಿದ್ಬಿಟ್ಟಿದ್ಲು. ಅದೇನೋ ಒಂದು ಡ್ರಾಪೋ ಎರಡು ಡ್ರಾಪೋ ಕುಡ್ದಿರಲ್ಲ, ಬಟ್ ಎಫೆಕ್ಟ್ ಆಗ್ಬಿಡುತ್ತೆ ಸಮ್ಟೈಮ್ಸ್. ಅದು ಜಾಸ್ತಿ ಏನಾದರೂ ಒಳಗಡೆ ಹೊಟ್ಟೋಗಿದ್ರೆ ಏನು ಮಾಡ್ತಾಳೆ ಗೊತ್ತಾ ಇವಳು. ಯಪ್ಪ ಸುಬ್ಬಿ ತೆಗಿ.
ತೆಗಿ, ಏನಿಲ್ಲ ಅಷ್ಟೇ ಕಣ. ನೋಡು ಹೊಡಿತೀನಿ ಮತ್ತೆ ಹಾಕಿದ್ರೆ, ಮತ್ತೆ ಹಾಕಿದ್ರೆ ನಾನು ತಗೊಳಲ್ಲ, ನಾನು ತಗೊಳಲ್ಲ ಕಣೆ ಮತ್ತೆ ಹಾಕಿದ್ರೆ ನಿಜವಾಗ್ಲು. ನಿನ್ ಕೊಬ್ಬು ನೋಡು ಎಷ್ಟಿರ್ಬೇಡ. ಯಾಕೆ ಹಾಕ್ದೆ? ಬಿಚ್ಚೋದಲ್ಲ, ಬೇಕು ಬೇಕು ಅಂತಾನೆ ಇದ್ರೊಳಗಡೆ ಕೈ ಹಾಕೊಂಡು ಅಮ್ಮೆ ಅಮ್ಮೆ ಅಂತ ಅನ್ನೋದು, ಸುಮ್ಮನೆ ತೆಗಿಯಕ್ಕಾಗಲ್ಲ ಅನ್ನೋ ಥರ. ಈ ತೂತೊಳಗಡೆ ಕೈ ಹಾಕ್ಬಿಟ್ಟ ನೋಡಿ ನೋಡಿ ನೋಡಿ, ತಿರ್ಗಾ ಹಾಕೋದು. ಹಾಕೊಂಡು ಕೂತ್ಕೊಳ್ಳೆ ನೀನು, ಹಾಕೊಂಡು ಕೂತ್ಕೊಳ್ಳೆ. ಚಿನ್ನು ಇಲ್ಲಿ ನಿಂತ್ಕೋ, ಹಿಂದಗಡೆ ನಿಂತ್ಕೋ, ಹಿಂದೆ ಬಾ, ಅಣ್ಣನ ಹತ್ರ ಹೋಗು. ಹಾಂ ಹೋಗು, ಹಾಂ ಮಾಡಿ ಇಬ್ರು. ಡ್ಯಾನ್ಸ್ ಸೆಷನ್ ನಡೀತಾ ಇದೆ. ಏ ಅವಳ ಹತ್ರ ನಿಂತ್ಕೊಂಡು ಮಾಡೋ ಇಬ್ರು ಜೊತೆಗೆ. ರಾಘು ಇಬ್ರು ಅಲ್ಲೋಗು, ಅಣ್ಣನ ಹತ್ರ, ಅಣ್ಣನ ಹತ್ರ ಹೋಗು. ಹಾ ಹಾ ಮಾಡಿ ಮಾಡಿ. ಇಲ್ಲಿಗೆ ಬಾ ರಾಘು ನೀನು. ಬಾರೇ ಬಾ. ನೆಕ್ಸ್ಟ್ ಇನ್ನೊಂದು ಬರುತ್ತೆ ಇವಾಗ, ಇನ್ನೊಂದು ಸಾಂಗು, ಇನ್ನೊಂದು ಸಾಂಗ್ ಬರುತ್ತೆ ಮಾಡು. ಬಂತು ಬಂತು ನೋಡಿ, ಇನ್ನೊಂದು ಸಾಂಗ್ ಬಂತು. ಹ್ಞೂ ಇವಳು ಹೋಗಿ ಕೂತ್ಕೊಂಡ್ಲು, ಆಮೇಲೆ ಇವನು ಹೋಗಿ ಕೂತ್ಕೊಂಡ. ಮುಗೀತು ಅಷ್ಟೇ, ಡ್ಯಾನ್ಸ್ ಮುಗೀತು. ಮಾಡಿ ಮತ್ತೆ. ಹೊಡಿಬಾರ್ದಪ್ಪ ಚಿನ್ನ.
ಲೇ ಕೂತ್ಕೊಂಡು ತಳ್ಳು, ಕೂತ್ಕೋ ಕೂತ್ಕೋ. ಹಾಂ, ಇವಾಗ ಹಿಂಗೆ ತಳ್ಳಿಂಗೆ, ಹಿಂಗೆ ತಳ್ಳಿಂಗೆ, ಹಾಂ ಹಂಗೆ ತಳ್ಳಂಗೆ ಕೂತ್ಕೊಂಡು ತಳ್ಳೆ. ನಿಂತ್ಕೊಂಡು ಓಡ್ಸೋದು ಇವಳೆ ಗಾಡಿನ. ಹಾಂ, ತಲೆ ತಲೆ ಕುಣಿಸಿ ರಾಘು, ತಲೆ ತಲೆ ಕುಣಿಸಿ.
ಸ್ಕೂಲ್ಗೆ ಫುಲ್ಲು ರೆಡಿ ಆದಮೇಲೆ ಸುಮ್ಮನೆ ಹೋಗೋಕೆ ಮುಂಚೆ ಫ್ರೀ ಇದ್ದರೆ ಒಂದೊಂದು ದಿನ ಆ ಥರ ಡ್ಯಾನ್ಸ್ ಹಾಕ್ತೀನಿ. ಸೊ ಡ್ಯಾನ್ಸ್ ಎಲ್ಲ ಮಾಡಿಸಿ ಕರ್ಕೊಂಡೋಗ್ಬಿಟ್ಟು ಮತ್ತೆ ಮನೆಗೆ ಕರ್ಕೊಬಂದು ಅವ್ರಿಗೂ ಊಟ ಮಾಡಿಸಿ ಮಲಗಿಸಿ ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಸೊ ಬೆಂಡೆಕಾಯಿ ಸಾರಿ ಕ್ಯಾರೆಟು ಮತ್ತು ಬೀನ್ಸ್ನ ಉದ್ದುದ್ದು ಕಟ್ ಮಾಡಿ ಫ್ರೈ ಮಾಡ್ಕೊಂಡಿದ್ದೆ. ಸ್ವಲ್ಪ ಗರಂ ಮಸಾಲ, ಅಚ್ಕಾರದ ಪುಡಿ, ಉಪ್ಪು ಎಲ್ಲ ಹಾಕಿ ಎಣ್ಣೆ ಹಾಕಿ ಸೊ ಸ್ವಲ್ಪ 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 ನೀರು ಚಿಮ್ಕಿಸ್ಕೊಂಡು ಫ್ರೈ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು. ಊಟಕ್ಕೆ ನೆಂಚ್ಕೊಳ್ಳೋದಕ್ಕೆ ಸಖತ್ತಾಗಿರುತ್ತೆ, ನೀವು ಟ್ರೈ ಮಾಡ್ಕೊಳ್ಳಿ. ಇದು ಬಂದು ನಮ್ಮ ಮನೆ ಕೆಲಸಕ್ಕೆ ಬರ್ತಾ ಇದ್ದಾರಲ್ಲ ಗಂಗಾ ಅಂತ, ಅವ್ರಿಗೆ ಕೊಡೋಕ್ಕೆ ಅಂತ ಹೇಳಿ ಹೊಸ ವರ್ಷದ ದಿನವೇ ತೊಗೊಂಬಂದು ಕೊಟ್ಬಿಡ್ತಾ ಇದ್ವಿ. ಫಾರ್ the first time ಈ ಸರಿನೇ ಆ ಥರ ಕೊಡೋಕ್ಕಾಗಿಲ್ಲ ನನಗೆ. ಸೊ ಇವತ್ತು ಕೊಟ್ಬಿಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋ ಇತ್ತಲ್ವ ಬಂತಲ್ವ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿದ್ದೆ. ಇದು ಬಂದು ತೇಜ್ ತೇಜಸ್ ಅವ್ರ ಅಮ್ಮಂದು ಕಲ್ಪನಾ ಆಂಟಿ ಬರ್ತಡೇ ಇತ್ತು.
ಮಾಡಿ ಮಾಡಿ ಮಾಡಿ.
ಇದೆಷ್ಟು ಗೊತ್ತಾ ಟೈಮ್ ಬಂದು ಹತ್ತುವರೆ ಹನ್ನೊಂದು ಗಂಟೆ ಏನೋ ಆಗಿತ್ತು. ಅವ್ರ ಅಮ್ಮನ್ನ ರೂಮಲ್ಲಿ ಕೂಡ ಹಾಕಿ ಎಲ್ಲ ರೆಡಿ ಮಾಡಿ ಅವ್ರ ಅಪ್ಪ ಮಗ ಇಬ್ಬರು ಸೇರ್ಕೊಂಡು ಅವಳಿಗೆ ಸರ್ಪ್ರೈಸ್ ಮಾಡಿರೋದು.
ರಾಘು
ಕೇಕ್ನ ಸರ್ಪ್ರೈಸಾಗಿ ತಂದಿದ್ದಾರೆ, ಅವ್ರನ್ನ ರೂಮಲ್ಲಿ ಹಾಕಿ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾನೆ ನೋಡಿ. ಸಿಂಪಲ್ ಡೆಕೋರೇಷನ್ ಅಂತ ಇದ್ದ ನನಗೆ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅದನ್ನು ಸಿಂಪಲ್ ಡೆಕೋರೇಷನ್ ಅಂತಾನೆ ನೋಡಿ. ಮಕ್ಕಳು ಈ ಥರ ಮಾಡಿದಾಗ ಎಷ್ಟು ಖುಷಿಯಾಗತ್ತೆ ಅಲ್ವಾ ಮಕ್ಕಳುಗಳು. ನನಗಂತೂ ತುಂಬ ಖುಷಿಯಾಯಿತು ನೋಡಿ. ಫುಲ್ಲು ಲೈಟ್ಸ್ ಎಲ್ಲ ಆಫ್ ಮಾಡಿಸ್ಬಿಟ್ಟು ಅದಕ್ಕೆ ಒಂದಷ್ಟು ಒಂದು ಎರಡು ಮೂರು ಥರ ಲೈಟ್ ಇಟ್ಕೊಂಡು ಅದೆಲ್ಲ ಬೀಳೋ ಥರ ಮಾಡಿ ಅವ್ರನ್ನ ಹೊರಗಡೆ ಕರ್ಕೊಂಡು ಬಂದ ಕಣ್ಮುಚ್ಕೊಂಡು. ತುಂಬ ಖುಷಿಯಾಯಿತು ನಿಜವಾಗ್ಲೂ.
ಅದೇ ಹೇಳಿದ್ದು ಪುಣ್ಯ ಮಾಡಿದೀರಾ ಅಂತ ಹೇಳ್ತಾ ಇದೀನಲ್ಲ ರೇವತಿ ಜೊತೆ.
ಹ್ಞೂ ಹ್ಞೂ
ಲೈಟ್ ಆನ್ ಮಾಡಿ.
ಆನ್ ಮಾಡ್ಬೇಡ್ವೋ,
ಬೇಡ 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 ಬೇಡ
Don't on don't on light.
Video on ಅಲ್ಲಿ ಇದೆಯಾ?
ಬೇಡ ಬೇಡ.
ಇಲ್ಲ, ವಿಡಿಯೋ ಆನ್ ಮಾಡ್ತೀನಿ.
ಹಾ, ವಿಡಿಯೋ ಆನ್ ಅಲ್ಲಿ ಇದೆ.
ಅವ್ರು ಬರ್ತಿರೋದೇ ಕಾಣಿಸ್ತಿಲ್ಲ ಚಿನ್ನಿ.
ಇವಾಗ ಕಾಣಿಸುತ್ತೆ ಬಿಡಿ.
Happy birthday to you.
ಇವಾಗಲೇ ಬೇಡ ಕಣ.
ತೇಜಸ್ ಅಲ್ಲ ಕಣೋ, Kalpana aunty.
Huh? Peppinatina.
ಈಗ ಫೋನ್ ಪೇ ಫೋಟೋ ಫೋಟೋ
Happy birthday to
on ಮಾಡೋ light.
ಇರು ವಿಡಿಯೋ Off ಮಾಡಿ, ಆಫ್ ಮಾಡಿ.
<laughs> Happy birthday to you, happy birthday to you Kalpana, happy birthday to you.
Happy birthday to
ವಾಚನ ಇದು ಹಚ್ಕೊ.
Day, day,
May God bless you.
cut ಮಾಡು.
May God bless you.
Bless you, may
Cut ಮಾಡ್ಬೇಕು.
May God bless you, dear Kalpu.
God bless you dear Kalpana. <laughs>
Happy birthday.
ಕೊಡು.
Happy birthday to you.
Cut ಮಾಡು.
Happy birthday to you.
Light on, light on.
ಬಿದ್ಬಿಟ್ಟಿಯಾ ಬಿದ್ಬಿಟ್ಟಿಯಾ?
Happy birthday. ಹಚ್ಚು ಹಚ್ಚು, ಆಫ್ ಮಾಡು.
ಆಫ್ ಮಾಡಿ, ಆಫ್ ಮಾಡಿ ಮೇಡಮ್, ಆಫ್ ಮಾಡಿ.
ಆಫ್ ಮಾಡಕ್ಕೆ ಆಗಲ್ಲ ನೋಡು.
ಆಯ್ತು, ಮ್ಯಾಜಿಕ್.
ಆಫ್ ಮಾಡಿ, ಆಫ್ ಮಾಡಿದ್ರೆ ನೀವು ಕಟ್ ಮಾಡಬೇಕು.
ಅರೇ
ಅದೇ ನಿಮಗೆ.
ನೋಡ್ರಿ ಏನ್ ಮಾಡಿದಾರೆ ಮಕ್ಳು.
ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ,
ಓ, ಮಾಡು ಮಾಡು, ಬೇಗ ಬೇಗ ಮಾಡು, ತಿರ್ಗಾ ಮಾಡು.
ಆಫ್ ಮಾಡಿ. ಆಫ್ ಮಾಡಿದ್ರೆ cake cutting.
ಮಾಡಲ್ಲ ಅಷ್ಟೇ.
Happy birthday to you, happy birthday
Happy
ಮಾಡ್ತಾರೆ ಅದು.
to, happy birthday to you dear Kalpana, happy birthday to you.
birthday to you, happy birthday to. ಬೇಡ ಬೇಡ. Video photo.
ಹಾ ಹೇಳು ರಘು, ಹ್ಯಾಪಿ ಬರ್ಡೇ ಹೇಳು.
ಫೋಟೋ ತೆಗಿತೀರಾ ಕಣ? ಫೋಟೋ ತೆಗಿತೀರಾ?
Birthday,
video of ಮಾಡಿಟ್ರಾ?
happy birthday.
ನೋಡಿ, ಮ್ಯಾಜಿಕ್ ಕ್ಯಾಂಡಲ್ ತೊಗೊಂಡು ಬಂದಿದ್ರು. ಅವ್ರು ಎಷ್ಟು ಉಫ್ ಮಾಡಿದ್ರು ಅದು ಮತ್ತೆ ಹತ್ಕೊತಾ ಇತ್ತು. ಅದಕ್ಕೆ ನನ್ನ ಮಗ ಕ್ಯೂರಿಯಾಸಿಟಿಗೆ ಹೋಗ್ಬಿಟ್ಟು ಹೋಗ್ಬಿಟ್ಟು ಉಫ್ ಮಾಡ್ತಾ ಇದ್ದ. ಮಕ್ಕಳುಗಳು ಏನು ಮಾಡೋಕ್ಕಾಗುತ್ತೆ, ನಾವು ಎಷ್ಟೇ ಅವಾಯ್ಡ್ ಮಾಡಿದ್ರೂ ಬರ್ಡೇ ಪಾರ್ಟಿಗೆ ಹೋದಾಗ ಫುಲ್ಲು ಅಲ್ಲೇ ಹೋಗ್ಬಿಟ್ಟು ಜಾಯ್ನ್ ಆಗಿಬಿಡ್ತಾರೆ. ಬಟ್ ಬಟ್ ಕಲ್ಪನಾ ಅವರು ಅಷ್ಟೇ, ಮಕ್ಕಳು ಅಲ್ವಾ ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಇಂಥ ಕಡೆ ನಾನು ಬಿಟ್ಟಿರ್ತೀನಿ, ಅದರ್ವೈಸ್ ಬಿಡೋದಿಲ್ಲ. ಸೊ ತುಂಬ ಚೆನ್ನಾಗಾಯಿತು ಬರ್ತಡೇ ಎಲ್ಲ. ನಾನು ರೇವತಿ ಇದ್ವಿ ಮತ್ತು ಮಕ್ಕಳಿದ್ರು ಅಷ್ಟೇ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಹ್ಯಾಪಿ ಬರ್ಡೇ ಕಲ್ಪು ಅಂತ ಹಾಕ್ಸಿದ್ರು ಅವ್ರ ಹಸ್ಬೆಂಡು ಪ್ರೀತಿಯಿಂದ. ತುಂಬಾ ಕೇಕ್ ಮಾತ್ರ ಅಲ್ಟಿಮೇಟ್ ಆಗಿತ್ತು, ಸಕ್ಕತ್ತಾಗಿತ್ತು. ಕೇಕೆಲ್ಲ ಕೊಟ್ಟರು, ತಿನ್ಕೊಂಡು ಆನಂತರ ನಾವು ಕೆಳಗಡೆ ಬಂದು ಆಮೇಲೆ ಬಿಗ್ ಬಾಸ್ ನೋಡ್ತಾ ಇದ್ದೆ. ಬಿಗ್ ಬಾಸ್ ನೋಡಿಕೊಂಡು ಒಂದೊಳ್ಳೆ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ, ತುಂಬ ಖುಷಿಯಾಯಿತು ಅಂತ ಹೇಳ್ಬೋದು. ಮಕ್ಕಳುಗಳು ದೊಡ್ಡವರಾದಮೇಲೆ ನೋಡಿ, ನಾವು ಅವ್ರಿಗೆ ಸರ್ಪ್ರೈಸ್ ಮಾಡ್ತಿದ್ವಿ, ಇವಾಗ ಮಕ್ಕಳುಗಳು ಅವ್ರ ಅಮ್ಮಂದ್ರಿಗೆ ಸರ್ಪ್ರೈಸ್ ಮಾಡೋ ಅಷ್ಟು ದೊಡ್ಡವರಾಗ್ಬಿಡ್ತಾರಲ್ವ, ಎಷ್ಟು ಖುಷಿ ಆಗುತ್ತೆ. ನನಗಂತೂ ತುಂಬ ಖುಷಿ ಆಯಿತು. Once again many more happy returns of the day Kalpana. ನೀವೇನೇನು ಅಂದ್ಕೊಂಡಿದ್ದೀರಾ ಎಲ್ಲ ಆಗಲಿ, ಖುಷಿ ಆಗಲಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಇಷ್ಟೇ ಸ್ನೇಹಿತರೆ ಇವತ್ತಿನ ವ್ಲಾಗು ಮುಗಿಸ್ತಾ ಇದ್ದೀನಿ. ವ್ಲಾಗ್ನ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ, ಹಾಗೆ ಚಾನಲ್ನ ಕಂಪ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ ದಯವಿಟ್ಟು ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಇದೇನಪ್ಪ ನನ್ನ ಮಗಳು ಕುಡ್ದಿದ್ದು.